Hi, hello, ಎಲ್ರಿಗೂ ನಮಸ್ಕಾರ. Welcome back to the channel. ತುಂಬ ದಿನಗಳ ನಂತರ, ಆಲ್ಮೋಸ್ಟ್ 4 ಮಂತ್ಸ್ ಆಯಿತು ನಾನು ವಿಡಿಯೋಸ್ ಮಾಡಿ. So every person life has one or the other ups and downs, so do I had. So ನಾನು ಕೆಲವೊಂದು ವೀಡಿಯೋಗಳಲ್ಲಿ ಹೇಳಿದ್ದೆ, ನೋ ಮ್ಯಾಟರ್ what, ನನ್ನ ಮಗಳದ್ದು ಏನೇ ಸ್ಟೆಪ್ಸ್ ಇದ್ರೂ, ಯಾವುದೇ ಖುಷಿ ವಿಷಯ ಇದ್ರೂ, will have to do some videos. ಅದನ್ನು ನಾನು ಯೂಟ್ಯೂಬಲ್ಲಿ ಅಥವಾ ಎಲ್ಲಾದರೂ ಇಟ್ಕೊಂಡು ನೋಡಬೇಕು ಅನ್ನೋ ಒಂದು ಆಸೆ ಇದೆ, because when she is grown up ನಾವು ಅವಳಿಗೆ ತೋರಿಸ್ಬೇಕು what and all we have done, ಎಷ್ಟು ಖುಷಿ ಇತ್ತು ನಮಗೆ ಅದನ್ನೆಲ್ಲ ಮಾಡಬೇಕಾದ್ರೆ ಅಂತ. So today it's a birthday. So ಅವಳ ಬರ್ಡೇನ ನಾವು ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ we are going on a trip. Yeah, ಇವಾಗ ರಿವೀಲ್ ಮಾಡೋದಿಲ್ಲ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ. ನಾ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನಾನು ಹೋದ್ಮೇಲೆ ತೋರಿಸ್ತೀನಿ. I am going for almost 4 days of a trip. Each ಡೇದು ಕೂಡ ನಾನು ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಚ್ ಡೇದು ಕೂಡ ವ್ಲಾಗ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ ಪ್ರಾಬ್ಲಿ. ಸೊ ನನಗೆ ಅಲ್ಲಿ ನೆಟ್ವರ್ಕ್ ಇಶ್ಯೂ ಆಗ್ಬೋದು, but once I am back to Bangalore ಎಲ್ಲ ವಿಡಿಯೋನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಜಸ್ಟ್ ನಾವು ಏರ್ಪೋರ್ಟಲ್ಲಿ ಇದ್ದೀವಿ. ಚೆಕ್ ಇನ್ ಎಲ್ಲ ಮುಗಿಸ್ಕೊಂಡು ಬೋರ್ಡಿಂಗ್ ಪಾಸ್ ತಗೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. 8 ಓ ಕ್ಲಾಕಿಗೆ ನಮ್ಮದು ಫ್ಲೈಟ್ ಇದೆ. ಸೊ ತಿಂಡಿ ಏನು ಮಾಡೋಕ್ಕಾಗಿಲ್ಲ ಸದ್ಯಕ್ಕೆ, ನೋಡೋಣ. ಅವಳದ್ದು ಮಾತ್ರ ಆಗಿದೆ, ನಮ್ದು ಯಾರು ನಮ್ಮಿಬ್ಬರದ್ದು ಕೂಡ ಆಗಿಲ್ಲ. ಸೊ ನಾವಿಬ್ಬರೇ ಹೋಗೋದಕ್ಕೂ ನಾನು ಮುಂಚೆ ಅಂದ್ಕೊಂಡೆ ಪ್ರತಿಯೊಂದು ವೀಡಿಯೋಸ್ನೇ ಮಾಡಬೇಕು, ಎಂಟ್ರಿ ಆಗಬೇಕಾದ್ರೂ ಕೂಡ ಮಾಡೋಣ ಅಂತ. ಮಗುನ ಇಟ್ಕೊಂಡು ಮಾಡೋದು ತುಂಬಾ ಕಷ್ಟ. ಬಟ್ ಲೇಟರ್ ನಾವು ಅಲ್ಲಿಗೆ ಹೋದ್ಮೇಲೆ ನಂತರ ನಾನು ಯಾವುದನ್ನು ಮಿಸ್ ಮಾಡಲ್ಲ. ಈಚ್ ಆ್ಯಂಡ್ ಎವ್ರಿ ಸ್ಟೆಪ್ ಕೂಡ ನಾನು ವ್ಲಾಗ್ ಮಾಡ್ತೀನಿ. ಇದು ಅವಳ first flight on a first birthday. It's very special for us. Hope 100% ಅವಳಿಗೇನು ನೆನಪಿರಲ್ಲ next once she's grown up, but we will remember. We want to see the world in her eyes. Chini, Chini, hi hi madam, hi.
No?
Where's your head? Chini. <laughs> Okay, bye. So time ಇತ್ತು ಅಂತ ಹೇಳ್ಬಿಟ್ಟು ಏರ್ಪೋರ್ಟಲ್ಲೇ ತಿಂಡಿ ಮಾಡಿದ್ವಿ. ಆ್ಯಕ್ಚುಲಿ ಏರ್ಪೋರ್ಟಲ್ಲಿ ಫುಡ್ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಕಂಪೇರಿಟಿವ್ಲಿ ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಚೆನ್ನಾಗಿರುತ್ತೆ, ಬಟ್ ಕಾಸ್ಟ್ಲಿ ಕೂಡ ಇರುತ್ತೆ. Taking off.
कृपया ध्यान दीजिए, मौसम खराब हो।
ಸೊ ಲ್ಯಾಂಡ್ ಆದಮೇಲೆ ಏರ್ಪೋರ್ಟಿಂದ ನಾವು ಹೋಗ್ಬೇಕಾಗಿರೋಂಥ ಪ್ಲೇಸ್ಗೆ ಕ್ಯಾಬ್ ಮಾಡ್ಕೊಂಡು ಹೋಗ್ತಾ ಇದ್ವಿ. No matter what, wherever you are, ನಿಮಗೆ ಏರ್ಪೋರ್ಟಿಂದ ಎಲ್ಲಿಗೆ ಹೋಗ್ಬೇಕಾದ್ರೂ cab cost more than 2000 ಅಷ್ಟೇ ಬರುತ್ತೆ ಅಲ್ವಾ? ಸೊ ಇವಾಗ ನಾವು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ವಿ, ನಾನು ಪಾಪು. ಸೊ ನಾವು ಮಲ್ಕೊಂಬಿಟ್ಟಿದ್ವಿ. ಈ ವಿಡಿಯೋನ ನೋಡಿದವ್ರಿಗೆ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ. ಹೌದು, ನಾವು ಕೊಡೆಲಿಯಾ ಕ್ರೂಸ್ಗೆ ಕೊಚ್ಚಿಯಿಂದ ಬೋರ್ಡ್ ಆಗ್ತಾ ಇದ್ದೀವಿ. 4 ಡೇಸ್ ನಾವು ಅದರಲ್ಲೇ ಇರ್ತೀವಿ. ಆ್ಯಂಡ್ ಪಾಪು ಬರ್ಡೇ ಕೂಡ ಅಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಕೊಚ್ಚಿಗೆ ಬಂದಮೇಲೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆದರೆ ಇಲ್ಲಿ ಈ ಪ್ರೊಸೆಸ್ ಒಂದು ಇಷ್ಟ ಆಗಲಿಲ್ಲ. ಒಳಗಡೆ ಕಳ್ಸೋದಕ್ಕಿಂತ ಮುಂಚೆ ಎಲ್ಲರೂ ಈ ಥರ ಕೂರಿಸಿ ವೆಯ್ಟ್ ಮಾಡಿಸ್ತಾ ಇದ್ರು, ಅದು ಬಿಸಿಲಲ್ಲಿ. ಮುಂಬೈಯಲ್ಲಿ ನಿಮಗೆ ಈ ಪ್ರೊಸೆಸ್ ಇನ್ನು ಬೆಟರ್ ವೇನಲ್ಲಿದೆ. ಆ ಕ್ಯೂನ ಮುಗಿಸ್ಕೊಂಡು ನೀವು ಒಳಗಡೆ ಬಂದರೆ ಈ ಥರ ಪ್ಲೇಸ್ ಇರುತ್ತೆ. ಇದು ಕ್ರೂಸ್ ಪೋರ್ಟ್. ಯಾವ ಥರ ಏರ್ಪೋರ್ಟಲ್ಲೆಲ್ಲ ಇರುತ್ತಲ್ಲ, ಅದೇ ರೀತಿ ಇಲ್ಲೂ ಕೂಡ ಇರುತ್ತೆ. ಸೊ ಇಲ್ಲಿ ಎಂಟ್ರಿ ಆಗ್ತಿದ್ದ ಪ್ರತಿಯೊಬ್ಬರಿಗೂ ಕೂಡ ಅವರು ಮತ್ತೆ ಇನ್ನೊಂದು ಕಡೆ ಕೂರಿಸ್ತಾ ಇದ್ರು. ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಬಿಡ್ತಾಯಿದ್ರು. ಡೆಕ್ ಅಂದರೆ ಕ್ರೂಸಲ್ಲಿ ಕೆಲ ಡೆಕ್ಸ್ ಇರುತ್ತೆ, 1, 2, 3 ಅಂತೆಲ್ಲ ಡೆಕ್ ಇರುತ್ತಲ್ಲ, ಆ ಡೆಕ್ ಪ್ರಕಾರ ಕಳಿಸ್ತಾ ಇದ್ರು. ನಾವು ಥರ್ಡ್ ಡೆಕ್ ನಮ್ಮದು ಬುಕ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಹೊತ್ತು ವೇಟ್ ಮಾಡೋಕೆ ಹೇಳಿದರು. ಆ್ಯಂಡ್ ಅಲ್ಲಿ ಹೋಗ್ತಾ ಇದ್ದಂಥ ಪ್ರತಿಯೊಬ್ಬ ಕಸ್ಟಮರ್ಗೂ ಆ ಥರ ಅಲ್ಲಿ ಫೋಟೋಸ್ನ ತೆಗೆಸ್ಬಿಟ್ಟು ಕಳಿಸ್ತಾ ಇದ್ರು. ಆ ಫೋಟೋಸ್ನ ನೀವು ಕ್ರೂಸಲ್ಲಿ ಒಳಗಡೆ ಹೋದ್ಮೇಲೆ ನಿಮಗೆ ಡಿಸ್ಪ್ಲೇನಲ್ಲಿ ಹಾಕಿರ್ತಾರೆ. If you find it good, ನೀವು ಪರ್ಚೇಸ್ ಮಾಡ್ಬೋದು. ಅರೌಂಡ್ 400 ಏನೋ ಒಂದು ಫೋಟೋಗೆ ಇತ್ತು. ಸೊ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಕೆಲವೊಬ್ರು ಹೋಗ್ತಾ ಇದ್ದಾರೆ. ನಾವಲ್ಲಿ ಹೋಗಿ ಒಳಗಡೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಯ್ತು. ಮತ್ತೆ ಕ್ಯೂ ಅಲ್ಲಿ ನಿಂತ್ಕೊಂಡು ಒಬ್ಬೊಬ್ಬರಾಗೇ ಒಬ್ಬೊಬ್ಬರಿಗೇನೆ ಕಳಿಸ್ತಾ ಇದ್ರು ಡೆಕ್ ವೈಸ್. ಈ ಕ್ರೂಸಲ್ಲಿ ನೆಕ್ಸ್ಟ್ 4 ಡೇಸ್ ನಾವು ಇಲ್ಲೇ ಇರ್ತೀವಿ. ನನ್ನ ಮಗಳು ಬರ್ಡೇ ಇವತ್ತು ಇಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ದೀವಿ. So I have order for a cake. So ಈ ಥರ ಒಂದು ವೆಹಿಕಲಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಈ ಥರ ಒಂದು ಎಂಟ್ರೆನ್ಸ್ ಮಾಡ್ಬೋದು. So this is how they are welcoming us.
Welcome aboard. Namaste, welcome aboard.
Thank you. So entry ಆಗಿದ್ದು ನೋಡಿದ್ರಲ್ಲ, ಅದಾದಮೇಲೆ ಜ್ಯೂಸ್ ಕೊಟ್ಟರು. ಆ್ಯಂಡ್ ಕೊಚ್ಚಿಯಿಂದ ಕ್ರೂಸ್ 5 ಓ ಕ್ಲಾಕಿಗೆ ಹೊರಡುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ನಿಮಗೆ ಹೊರಡೋಕ್ಕಿಂತ ಮುಂಚೆ ಒಂದು 4 ಅವರ್ಸ್ ನಿಮಗೆ ಟೈಮ್ ಇರುತ್ತೆ. 12:30ಯಿಂದ 3 ಓ ಕ್ಲಾಕ್ ಒಳಗಡೆ, 3:30 ಒಳಗಡೆ ನೀವು ಕ್ರೂಸ್ನ ಬೋರ್ಡ್ ಆಗಬೇಕು. ನೀವು ನೋಡ್ತಾ ಇದ್ದೀರಾ how beautiful ಇದು. ನೀವು ನೋಡ್ತಾ ಇರೋ ಹಾಗೆ ಯಾವುದೋ ಒಂದು ಲಕ್ಸುರಿ ಹೋಟೆಲ್ಗೆ ಎಂಟ್ರಿ ಆಗಿದ್ದೀವಿ ಅಂತ ಅನ್ನಿಸ್ತಾ ಇದೆ.
ತುಂಬ ಅಂದರೆ ತುಂಬಾ ರೂಮ್ಸ್ಗಳಿತ್ತು. ನಾವು ಬಂದಿದ್ದು ಥರ್ಡ್ ಡೆಕ್ಕಲ್ಲಿ. ಆ್ಯಂಡ್ ಒಂದ್ಸಲ ಎಂಟ್ರಿ ಆದಮೇಲೆ ಲಿಫ್ಟ್ ಇರುತ್ತೆ. ಲಿಫ್ಟಲ್ಲಿ ನೀವು ಯಾವ ಡೆಕ್ಕಲ್ಲಿ ನೀವಿದ್ದೀರಾ ಆ ಡೆಕ್ಕಿಗೆ ನೀವು ಹೋಗ್ಬೋದು. ಸೊ ನಮ್ಮ ರೂಮ್ ನಂಬರ್ ಬಂದುಬಿಟ್ಟು 300 ಸಮಥಿಂಗ್ ಏನೋ ಇತ್ತು. ಆ ರೂಮ್ಗೆ ನಾವು ಹೋಗ್ತಾ ಇದ್ವಿ. ಆ್ಯಂಡ್ ಬೋರ್ಡ್ ಆಗಬೇಕಾದ್ರೆ ಈಚ್ ಪರ್ಸನ್ ಯಾರ್ಯಾರು ಬಂದಿರ್ತಾರಲ್ಲ ಅವ್ರು ಎಲ್ಲರೂ ನೇಮಲ್ಲೂ ಕೂಡ ಒಂದೊಂದು ಕಾರ್ಡ್ ಕೊಟ್ಟಿರ್ತಾರೆ. ಆ ಕಾರ್ಡ್ ಮೂಲಕನೇ ನೀವು ಎಂಟ್ರಿ ಆಗೋದು. ಆ ಕಾರ್ಡೇ ಇಲ್ಲಿ ಎಲ್ಲದಕ್ಕೂ ಯೂಸ್ ಆಗೋದು. ನಿಮ್ಮ ದುಡ್ಡು ಕೂಡ ಆ ಕಾರ್ಡ್ಗೆ ನೀವು ಪೇ ಮಾಡಬೇಕು, ಆ ಥರನೇ ನೀವು ಯೂಸ್ ಮಾಡಬೇಕು. ನಾವು ಎಂಟ್ರಿ ಆಗಿದ್ದ ರೂಮ್ ಈ ಥರ ಇತ್ತು. ಮೀನ್ಸ್ ನಾಲ್ಕು ಜನ ಫ್ರೆಂಡ್ಸ್ಗಳು ಬಂದ್ರೂ ಕೂಡ ಈಸಿಯಾಗಿ ಅವರು ಆರಾಮಾಗಿ ಎಂಜಾಯ್.
ನಾನು ಮುಂಚೆ ತೋರಿಸಿದ್ದು ಬೆಡ್ ಎಲ್ಲ ಆ ಕಡೆ ಈ ಕಡೆ ಇತ್ತು. ನಮಗೆ ಪಾಪು ಇರೋದ್ರಿಂದ ಕಂಬೈನ್ ಬೆಡ್ ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅವ್ರು ಕೇಳಿ ಕಂಬೈನ್ ಬೆಡ್ ಮಾಡಿಸ್ಕೊಂಡ್ವಿ. ಆ್ಯಂಡ್ ಇಲ್ಲಿ ಮೇಲೆ ಕೂಡ ಇನ್ನೊಂದು ಬೆಡ್ ಇದೆ. If you are coming with three or four people, ಆರಾಮ್ಸೆ ಈ ಒಂದು ರೂಮಲ್ಲಿ ಇರ್ಬೋದು. ಸೇಮ್ ಟ್ರೈನಲ್ಲಿ ಇರೋ ಥರನೇ ಟೂ ಕಂಪಾರ್ಟ್ಮೆಂಟ್ಸ್ ಥರ ಇದೆ. And here you have a very nice mirror. ಚೆನ್ನಾಗಿರುವಂಥ ಮಿರರ್ ಇದೆ. ಆ್ಯಂಡ್ ನಿಮಗೆ 3 ಲೀಟರ್ಸ್ ನಂಗೆ ಅವ್ರು ಕೊಟ್ಟಿದ್ರು, ಆ್ಯಕ್ಚುಲಾಗಿ ಬರೆದಿದ್ರು. ಸೊ ಒಬ್ಬರಿಗೆ 1 ಲೀಟರ್ ಥರ ಡೈಲಿ 3-4 ಲೀಟರ್ಸ್ ವಾಟರ್ ಸಿಗುತ್ತೆ. ಆ್ಯಂಡ್ ಇದು ಇಲ್ಲದೆ ಇದ್ರೂ ಬೇರೆ ಕಡೆನೇ ಸಿಗುತ್ತೆ. And so this is the tidy washroom. ಸಿಕ್ಕಾಪಟ್ಟೆ ಚಿಕ್ಕದಾಗಿದೆ ವಾಶ್ರೂಮ್. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಜೆಟ್ ಸ್ಪ್ರೇ ಇಲ್ಲ, ಟಿಶ್ಯೂ ಪೇಪರ್ ಇರೋದು. ಜೆಟ್ ಸ್ಪ್ರೇ ಬೇಕು ಅಂದರೆ ನೀವು ತರಬೇಕಾಗುತ್ತೆ. ಟವಲ್ಸ್ ಎಲ್ಲ ಇಟ್ಟಿದ್ದಾರೆ, ಟವಲ್ ಎಲ್ಲ ಇಟ್ಟಿದ್ದಾರೆ, ಡಸ್ಟ್ಬಿನ್ನು ಪ್ರತಿಯೊಂದು ಇದೆ, ಬೇರೆದೆಲ್ಲ ಇದೆ. ಆ್ಯಂಡ್ ಚಿಕ್ಕದು ಸೋಪ್ ಥರನೂ ಏನೋ ಇಟ್ಟಿದ್ದಾರೆ. ಇಲ್ಲಿ ಇದಿದೆ, ಬಟ್ ಇಲ್ಲಿ ಜೆಟ್ ಸ್ಪ್ರೇ ಇಲ್ಲ. ಆ್ಯಂಡ್ ಇಲ್ಲೂ ಕೂಡ ಒಂದು ಚೆನ್ನಾಗಿರುವಂಥ ಒಂದು ಮಿರರ್ ಕೂಡ ಹಾಕಿದ್ದಾರೆ ಬಾತ್ರೂಮ್ ಒಳಗಡೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರೋಂಗೆ ಡ್ರೆಸ್ ಏನಾದರೂ ಇಟ್ಕೊಳಕ್ಕೆ ಆ್ಯಂಡ್ ಲಾಕರ್ ಇಟ್ಟಿದ್ದಾರೆ. If you are getting gold and all, ಲಾಕರಲ್ಲಿ ಇಡ್ಬೋದು. ಆ್ಯಂಡ್ TV ಕೂಡ ಇದೆ. I don't know ಯಾವ್ಯಾವ ಚಾನಲ್ಸ್ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಇಲ್ಲಿ ಒನ್ ಮೋರ್ ಥಿಂಗ್ ಅಂತಂದರೆ ಸಾಕೆಟ್, ನಿಮಗೆ ಈ ಥರ ಸಾಕೆಟ್ ಇರೋದು. ಇಂಡಿಯನ್ ನಾವು ಏನು ಯೂಸ್ ಮಾಡ್ತೀವಿ ಆ ಥರ ಸಾಕೆಟ್ ಇಲ್ಲಿ ವರ್ಕ್ ಆಗಲಿಕ್ಕಿಲ್ಲ. Yeah, you need universal connector. ಇಲ್ಲ ಅಂತಂದರೆ ನಿಮಗೆ ಆಲ್ಮೋಸ್ಟ್ 1300 ಎಲ್ಲ ಪ್ರೈಸ್ ಬರುತ್ತೆ. ಆಚೆ ಕಡೆ ನೀವು ತೊಗೊಂಬರ್ಬೇಕಾದ್ರೆ ತೊಗೊಂಬಂದರೆ ಅರೌಂಡ್ 250 ಒಳಗಡೆ ಆಗುತ್ತೆ. ಆ್ಯಂಡ್ ಇಲ್ಲಿ ಒಂದು ಡೆಕ್ ಕೂಡ ಕೊಟ್ಟಿದ್ದಾರೆ ನಿಮ್ಮದು ಲಗೇಜ್ ಎಲ್ಲ ಇಡಲಿಕ್ಕೆ. ಸಿ ವ್ಯೂ ಇರಬೇಕಾಗಿತ್ತು, ಬಟ್ ನಾವು ಬುಕ್ ಮಾಡೋ ಟೈಮಲ್ಲಿ ನಮಗೆ ಸಿ ವ್ಯೂ ಸಿಕ್ಕಿಲ್ಲ, ಸಿಕ್ಕಿದ್ದೆ ಇದು ಒಂದು.
ಆ್ಯಂಡ್ ಎವ್ರಿ ಡೇ ಈ ಥರ ಒಂದು ಬಂದ್ಬಿಟ್ಟು ಒಂದು ಲೆಟರ್ ಇಟ್ಟೋಗ್ತಾರೆ, ಚೀಟಿ ಇಟ್ಟೋಗ್ತಾರೆ. ಮೀನ್ಸ್ ಅದರಲ್ಲಿ ಏನೇನಿದೆ, ಈಚ್ ಡೇದು ಕೂಡ ಏನೇನಿದೆ ಅಂತ ಎಲ್ಲ ಡೀಟೇಲ್ಸ್ ಇರುತ್ತೆ ಇದರಲ್ಲಿ. ಫುಡ್ಡೆಲ್ಲ ಎಷ್ಟೊತ್ತಿಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೆಲವೊಂದು ಏನೋ ಇಟ್ಟಿರ್ತಾರೆ, ಅದನ್ನ ನೋಡಿಬಿಟ್ಟು ಅದ್ರ ಪ್ರಕಾರ ನೀವು ಇರೋ ಎಲ್ಲನೂ ಅಟೆಂಡ್ ಮಾಡಿದ್ರೆ ಒಳ್ಳೆಯದು. ಆ್ಯಂಡ್ ಇಲ್ಲಿ ಯೂಸ್ ಆಗೋ ಕಾರ್ಡ್ಗಳು ಬಂದು ಈ ಥರ ಕಾರ್ಡ್ಸ್ಗಳು, ಇದು ಮ್ಯಾಂಡೇಟರಿ. ಆ್ಯಂಡ್ ಇಲ್ಲಿ ನಿಮಗೆ ಇಂಡಿಯನ್ ಕರೆನ್ಸಿ ಯೂಸ್ ಆಗೋದಿಲ್ಲ, US ಡಾಲರ್ಸೇ ಯೂಸ್ ಆಗೋದು. ಸೊ ನೀವು ಇದಕ್ಕೆ ರೀಚಾರ್ಜ್ ಮಾಡ್ಕೊಬೇಕಾಗುತ್ತೆ, ಮಿನಿಮಮ್ 5000 ರೀಚಾರ್ಜ್ ಮಾಡಬೇಕಾಗುತ್ತೆ. ಸೊ 5000 ರೀಚಾರ್ಜ್ ಮಾಡಿದ್ರು ಕೂಡ ನೀವು ಯೂಸ್ ಮಾಡಲಿಲ್ಲ ಅಂತಂದರೆ ನಿಮಗೆ ಅದನ್ನು ಕೊನೆಗೆ ಡಿಪಾರ್ಚರ್ ಆಗೋ ಟೈಮಲ್ಲಿ ಕ್ಯಾಶ್ ರೀತಿಯಲ್ಲಿ ವಾಪಸ್ ಕೊಡ್ತಾರೆ. ಸೊ ತುಂಬಾ ಸುಸ್ತಾಗಿದ್ದೀವಿ, ಸಿಕ್ಕಾಪಟ್ಟೆ ಸುಸ್ತಾಗಿದ್ದೀವಿ. ಸ್ವಲ್ಪ ಟೈಮ್ ರೆಸ್ಟ್ ಮಾಡ್ತೀವಿ. ಆಮೇಲೆ ಊಟಕ್ಕೆ ಹೋಗ್ಬೇಕಾದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಏನೇನೆಲ್ಲ ಇತ್ತು ಅಂತ. ಇಡೀ ದಿನ ಏನೇನೆಲ್ಲ ಆ್ಯಕ್ಟಿವಿಟೀಸ್ ಇದೆ ಪ್ರತಿಯೊಂದನ್ನು ತೋರಿಸ್ತೀನಿ. Please wait. Ready ಆಗಿದ್ದೀವಿ, ಸಿಕ್ಕಾಪಟ್ಟೆ ಹಸುವಾಗಿದೆ. So let's go.
Is it okay? Cap. What about our baby? Baby, baby, baby TV ನೋಡ್ತಿದೆ.
ಸೊ ಯಾರಾದರೂ ಕ್ರಿಕೆಟ್ ಇಷ್ಟಪಡೋರ್ನ ಮದುವೆ ಆದರೆ ದಯವಿಟ್ಟು ಅವ್ರನ್ನ ಕರ್ಕೊಂಡು ಇಲ್ಲಿಗೆಲ್ಲ ಬರಬೇಡಿ.
ಬನ್ನಿ ಬನ್ನಿ,
ಇಲ್ಲಿ ಬಂದು ಕೂಡ ಕ್ರಿಕೆಟ್ ಹಾಕೊಂಡಿದ್ದಾರೆ.
ಬರುತ್ತೆ ಎಲ್ಲ ನೋಡಿ ಫಸ್ಟ್.
ಏನಕ್ಕೆ ನೋಡಬೇಕಿತ್ತು?
ಇಲ್ಲ, ಯಾವ್ಯಾವ ಚಾನಲ್ ಬರುತ್ತೆ ಅಂತ ನೋಡಿದ್ರೆ ಬಂತಲ್ಲ.
Chini,
Let's go.
Hi. Okay okay, ಬೇಗ ಹೋಗೋಣ ಬನ್ನಿ, ಊಟ ಟೈಮ್ ಆಗುತ್ತೆ. ಸೊ ಇಲ್ಲಿ ಸ್ಟಾರ್ಲೈಟ್ ಡಿನ್ನರ್ ಅಂತ ಇದೆ, ಮತ್ತು ಫುಡ್ ಕೋರ್ಟ್ ಇದೆ. ಸ್ಟಾರ್ಲೈಟ್ ಡಿನ್ನರು ಫೋರ್ತ್ ಮತ್ತು ಫಿಫ್ತ್ ಡೆಕ್ಕಲ್ಲಿದೆ. ಆ್ಯಂಡ್ ಫುಡ್ ಕೋರ್ಟು 10th ಡೆಕ್ಕಲ್ಲಿದೆ.
Sorry.
So starlight ಡಿನ್ನರಲ್ಲಿ ನಮಗೆ ಫಸ್ಟೇ ಪ್ರಿಫರೆನ್ಸ್ ಕೇಳ್ತಾರೆ, ವೆಜ್ ಬೇಕಾ ನಾನ್ ವೆಜ್ ಬೇಕಾ ಅಂತ. ನಿಮ್ಗೆ ಯಾವುದು ಪ್ರಿಫರೆನ್ಸ್ ಇದೆ, ಇನ್ಕ್ಲೂಡಿಂಗ್ ಈವನ್ ಜೈನ್ ಫುಡ್ ಕೂಡ ಇರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು ಅದನ್ನು ಹೇಳಿದರೆ ಅವರು ಅದೇನ ಪ್ರಿಫರೆನ್ಸಲ್ಲಿರುತ್ತೆ. ಸೊ ಫುಡ್ಡೆಲ್ಲ ಏನೇನು ವೆರೈಟೀಸ್ ಇದೆ ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಸಿಕ್ಕಾಪಟ್ಟೆ ಹಸುವಾಗಿದೆ, ಬನ್ನಿ ಹೋಗೋಣ, ಊಟ ಮಾಡೋಣ. ಓಕೆ, ಸೊ ನನಗೆ ಹಾಟ್ ವಾಟರ್ ಬೇಕಿತ್ತು ಪಾಪುಗೋಸ್ಕರ, ಅವಳಿಗೆ ಮಾಲ್ಟೆಲ್ಲ ಕೊಡಲಿಕ್ಕೆ. ಸೊ ಕೆಟಲ್ ಅಲೌಡ್ ಇಲ್ಲ ಅಂತ ಅವರೇ ಹಾಟ್ ವಾಟರ್ನ ತಂದು ಕೊಡ್ತಾರೆ. If you just ask them whatever you need, they will get it. Chini, hi.
Chini Chini Chini.
So ಇನ್ನು ಅವಳ ಬರ್ಡೇ ಕೇಕ್ ಬರೋದು ಟೈಮಿಂಗ್ಸ್ ಆಲ್ಮೋಸ್ಟ್ 8 o'clock ಅಂತ ಏನೋ ಹೇಳಿದ್ದಾರೆ, ಆ ಟೈಮಿಗೆ ಬರುತ್ತೆ. ಅದಕ್ಕಿಂತ ಮುಂಚೆ ಹೋಗಿ ಸ್ವಲ್ಪ ಹೊಟ್ಟೆಗೆ ಏನಾದರೂ ಹಾಕ್ಕೊಂಡು ಹೊಟ್ಟೆ ತಣ್ಣಗೆ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ.
ಬೆಳಗ್ಗೆಯಿಂದ ಬರೀ ಮಸಾಲೆ ದೋಸೆ,
ಬೆಳಗ್ಗೆಯಿಂದ ಬರೀ ಓಡಾಡಿದ್ದೀವಿ, ಓಡಾಡಿದ್ದೀವಿ, ಸಿಕ್ಕಾಪಟ್ಟೆ ಓಡಾಡಿದ್ದೀವಿ.
ಮಸಾಲೆ ದೋಸೆ.
ಸೊ ಒಂದು ಮಸಾಲೆ ದೋಸೆ ತಿನ್ಕೊಂಡು ಕಾಲು ಹಾಕ್ತಿದ್ದೀವಿ.
So we'll go. First ಏನಾದರೂ ಊಟ ಮಾಡಿಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಅವಳನ್ನ ಒಂಚೂರು ಮಲಗಿಸಿ, ನೆಕ್ಸ್ಟ್ ರೆಡಿ ಆಗಿಬಿಟ್ಟು 5:30ಗೇನೋ ಬಲ್ಲೆ ಬಲ್ಲೆ ಅಂತ ಪ್ರೋಗ್ರಾಮ್ ಇದೆ, ಅದನ್ನೆಲ್ಲ ಮಿಸ್ ಮಾಡಬಾರ್ದು. ಈಚ್ ಆ್ಯಂಡ್ ಎವ್ರಿ ಪ್ರೋಗ್ರಾಮ್ನ ನೋಡಬೇಕು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. Wait, I'll show you. This is Starlight Dining. Hello, good afternoon. Yeah, this is Starlight Dining. So food court ಹೋದರೆ ನಿಮಗೆ ಫುಡ್ ಕೋರ್ಟ್ ಡಿಫ್ರೆಂಟಾಗಿರುತ್ತೆ, ಸ್ಟಾರ್ಲೈಟ್ ಡೈನಿಂಗ್ ಈ ಥರ ಇರುತ್ತೆ. <laughs> So whatever you want, ನಿಮ್ಗೆ ಅಲ್ಲಿ ಫುಡ್ ಇರುತ್ತೆ, ಹಾಕ್ಕೊಂಬಂದು ಕುತ್ಕೊಂಡು ಊಟ ಮಾಡ್ಬೋದು. ಇಲ್ಲಿ ಎಲ್ಲರೂ ಮಾಡ್ತಾಯಿದ್ದಾರೆ. So you will have an amazing view ಕೂಡ. Yeah, there are plates here. So let me show you the food first. What and all is there. So ಸದ್ಯಕ್ಕೆ ಇಷ್ಟು ವೆರೈಟೀಸ್ನ ತೊಗೊಂಬಂದಿದ್ವಿ. ಅದು ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. Actually very nice. ಸಿಕ್ಕಾಪಟ್ಟೆ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ, ಟೇಸ್ಟಿ ಆಗಿದೆ ಫುಡ್. ಆ್ಯಂಡ್ ಡೆಕ್ 10ನಲ್ಲಿ I guess midnight 3 ಓ ಕ್ಲಾಕ್ವರೆಗೂ ನಿಮಗೆ ಪಿಜ್ಜಾ, ಬರ್ಗರು, ಫ್ರೆಂಚ್ ಫ್ರೈಸು, ಸೂಶೀಸು ಪ್ರತಿಯೊಂದೂ ಸಿಗುತ್ತೆ.
ನೆಕ್ಸ್ಟ್ ರೌಂಡು ನೀನು ಹೋಗ್ಬಾ.
ಸ್ಟಾರ್ಲೈಟ್ ಎಲ್ಲ ಬೇಗನೆ ಕ್ಲೋಸ್ ಆಗುತ್ತೆ. ಆ್ಯಕ್ಚುಲಾಗಿ ಅರೌಂಡ್ 3 ಓ ಕ್ಲಾಕ್ ಹಂಗೆ ಕ್ಲೋಸ್ ಆಗಿಬಿಡುತ್ತೆ. ಫಿಫ್ತ್ ಫ್ಲೋರಲ್ಲಿ ಕೂಡ ಇದೆ. ಈವನ್ ಇಲ್ಲಿ ಜೈನ್ ಫುಡ್ ಕೂಡ ಇದೆ. ಚಾರ್ಜ್ ಕಡಿಮೆ ಇದೆ. ಸ್ವಲ್ಪ ಬೇಗ ಬೇಗ ತಿಂದ್ಬಿಟ್ಟು ಬೇರೆ ವಿಡಿಯೋನ ಆಮೇಲೆ ಮಾಡ್ತೀನಿ. So varieties pasta, rice, dal, desserts, chicken ಕೂಡ ಇದೆ. ಚಿಕನ್ ಎಲ್ಲ ತಿನ್ನೋರಿಗೆ, ತಿನ್ನದೇ ಇರೋರಿಗೆ ಏನಿಲ್ಲ.
I got ready. ಒಂದು ನಿಮಿಷ. ಸೊ ಇವಾಗ 5 ಗಂಟೆಗೆ ಬಲ್ಲೆ ಬಲ್ಲೆ ಅಂತ ಒಂದು ಶೋ ಇದೆ, ಪಂಜಾಬಿ ಡಾನ್ಸ್ ಆ ಥರ ಏನೋ ಇರುತ್ತೆ. ಏನೇನಿದೆ ಎಲ್ಲವನ್ನೂ ಎಂಜಾಯ್ ಮಾಡಬೇಕು ಅಂತ ಬಂದಮೇಲೆ should not be sleeping even though we are tired. This is my outfit. So ನಂತರ ಸೈಟ್ಸ್ ಇರೋರಿಗೆಲ್ಲರಿಗೂ ಎಷ್ಟೇ ಗ್ಲಾಸ್ ತೊಗೊಂಬಂದ್ರೂ ಅದು ಎಲ್ಲನೂ ಫುಲ್ ಸೈಟ್ ಇರೋದೇ ಆಗಬೇಕು. ಅಷ್ಟೊಂದೆಲ್ಲ ಸುಮ್ಮನೆ ಸ್ಪೆಂಡ್ ಮಾಡೋಕ್ಕೋಗಲ್ಲ. ವರ್ಷಕ್ಕೆ ಒಂದು ಸಲ ಆಚೆ ಬರ್ತೀನಿ. ಸೊ ನಾರ್ಮಲ್ ನಂದೇನು ಗ್ಲಾಸಸ್ ಇದೆ ಅದನ್ನೇ ಹಾಕ್ಕೊಂಡಿದ್ದೀನಿ. ಅದರ್ವೈಸ್ ಕಣ್ಣು ಕಾಣಲ್ಲ, ದೂರದ ಕಾಣಲ್ಲ, ಅಷ್ಟೊಂದು ಕಾಣಲ್ಲಲ್ಲ, ಸ್ವಲ್ಪ ದೂರದ ಕಾಣಲ್ಲ, ಅದಕ್ಕೋಸ್ಕರ. So let's go.
ए बाजा ते गाजा ते घोड़ी ते शामियाना लड्डू ते शड्डू ते लस्सी ते खाना वाना हैप्पीनेस मक्खन मार के हो गए मल्टीप्लाई। चाचा ते चाची ते मामी ते बीजी बीजी होटो ते लाली ते मोनू ते बीजी बीजी शोशा वाले गली म्यूजिक बजदे पंजाबी वेडिंग पंजाबी वेडिंग पंजाबी वेडिंग।
ಇದು ಬಂದ್ಬಿಟ್ಟು ಮಾಕಿ ಥಿಯೇಟರ್ ಅಂತ ಹೇಳ್ಬಿಟ್ಟು ಇಲ್ಲಿ ಈಗ ನೋಡ್ತಾ ಇದ್ದಂಥ ಬಲ್ಲೆ ಬಲ್ಲೆ ಶೋ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಡಾನ್ಸ್ ಶೋ, ಸಿಂಗಿಂಗ್ ಶೋ ಏನೇ ಆಗಿರ್ಬೋದು, ಅದೆಲ್ಲ ಇಲ್ಲಿ ನಡೆಯುತ್ತೆ. How are you finding it?
Really nice.
ಜೋರಾಗಿ ಹೇಳು.
It's really nice.
Thumbs up?
She's sleeping.
ಇಷ್ಟು ಸೌಂಡಲ್ಲೂ ಕೂಡ ಮಲ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಾಗಿ. ಇಲ್ಲಿ ಕೊಟ್ಟಿರೋ ಯಾವುದೇ ಪ್ರೋಗ್ರಾಮ್ಸ್ ಆದ್ರೂ ಯಾವುದನ್ನು ಮಿಸ್ ಮಾಡದೆ ಬಂದರೆ you will really enjoy it. ನನಗಿದು ಆ್ಯಕ್ಚುಲಾಗಿ ಬಲ್ಲೆ ಬಲ್ಲೆ ಶೋ ತುಂಬ ತುಂಬ ತುಂಬಾ ಇಷ್ಟ ಆಗ್ತಿದೆ. They are very well dancers. ತುಂಬ ಚೆನ್ನಾಗಿದೆ.
Gucci bag ते shiny Kangana, pull up desi swag बलाती सजना। Gucci bag ते shiny Kangana, doing the groove and move Beyonce वाली भी। Smoking hot cutie pie पटाखा वक्री। What to do मेरा दिल आ गया, गाड़ी दिल आ गया आ गया।
ಕ್ರಿಸ್ಮಸ್ಗೆ ಮಾಡಿರೋಂಥ arrangements, you can see how beautiful it is decorated. ಸಿಕ್ಕಾಪಟ್ಟೆ ಫ್ಲವರ್ಸ್ ಇದೆ, ಸಿಕ್ಕಾಪಟ್ಟೆ ಹೈಟ್ ಇದೆ. Have some shopping things over here. ಏನಾದರೂ ಶಾಪಿಂಗ್ ಮಾಡಬೇಕು ಅಂದರೆ, ಏನಾದರೂ ಮರ್ತು ಬಂದಿದ್ರೆ, you have everything, but I guess ಇದೆಲ್ಲ ಕಾಸ್ಟ್ಲಿ ಇರುತ್ತೆ ಅಂದ್ಕೊತೀನಿ. ಸೊ ಬರ್ತ್ಡೇಗೋಸ್ಕರ ಅವರು ನಮಗೆ ಕಾಂಪ್ಲಿಮೆಂಟರಿ ಕೇಕ್ನ ಆರ್ಡ್ರ್ ಮಾಡಿದರು. ಅದರ್ವೈಸ್ ನೀವು ಬುಕ್ ಮಾಡಬೇಕು ಅಂತಂದರೆ ಸ್ವಲ್ಪ ಅಮೌಂಟ್ ಆಗುತ್ತೆ.
Happy birthday to you. Happy birthday to you. Happy birthday, happy birthday, and to you. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy
Thank you for watching this vlog. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Day 2 video ಮೂಲಕ ಮತ್ತೆ ನಾನು ನಾಳೆ ಬೇರೆ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈಚ್ ಡೇ ಡಿಫ್ರೆಂಟ್ ಆಗಿರುತ್ತೆ. Each day there are n number of programs ಇರುತ್ತೆ. ಸೊ ಇವತ್ತು ಮೇನ್ ಪ್ರೋಗ್ರಾಮ್ ಇದ್ದಿದ್ದು ಬಲ್ಲೆ ಬಲ್ಲೆ ಅಂತ ಹೇಳ್ಬಿಟ್ಟು ಪಂಜಾಬಿ ಥೀಮ್ದು, ನಮ್ಮ marriage theme, and they have very good dances. ತುಂಬಾ ಚೆನ್ನಾಗಿತ್ತು. I like that. So ನಾಳೆ ಕೂಡ ತುಂಬ ಪ್ರೋಗ್ರಾಮ್ಸ್ಗೆ ಇದೆ. ನಾಳೆ ಅಗಟ್ಟಿ ಐಸ್ಲ್ಯಾಂಡಿಗೆ ಹೋಗ್ಬೇಕಾಗುತ್ತೆ. ಇಷ್ಟ ಇದ್ದವರು ಅಲ್ಲಿ ಇಳಿದ್ಬಿಟ್ಟು ಫುಲ್ ನೋಡ್ಕೊಂಬರ್ಬೋದು. ಆಲ್ರೆಡಿ ನಾನು ಲಕ್ಷದ್ವೀಪ್ ಟ್ರಿಪ್ ಮಾಡಿದ್ದೀನಿ. ಅಗಟಿ ಐಸ್ಲ್ಯಾಂಡಿಗೆ ಹೋಗಿದ್ವಿ ನಾವು. ಸೊ ಆಫ್ಟರ್ ಮ್ಯಾರೇಜ್ ನಮ್ಮದು ಫಸ್ಟ್ ಟ್ರಿಪ್ ಅದೇನೆ. ಸೊ ಹಂಗಾಗಿ I don't think so ನಾವು ಇವಾಗ ಹೋಗಬೇಕು ಅಂತ. ಆ್ಯಂಡ್ ಪಾಪು ಇದೆ ಅಲ್ವಾ, ಸೊ ಅವಳನ್ನ ಇಟ್ಕೊಂಡು ಐಸ್ಲ್ಯಾಂಡೆಲ್ಲ ಮತ್ತು ಸುತ್ತಾಡೋಷ್ಟು ಆಗಲ್ಲ, ಕಷ್ಟ ಆಗುತ್ತೆ ಸ್ವಲ್ಪ. ಸೊ ಅದಕ್ಕೆ will stay here. ಇಷ್ಟ ಇದ್ದವರು ಅಲ್ಲೇ ಹೋಗ್ಬೋದು. ನಾಳೆ ಒಂದಿನ ನಾವು I guess ಇದ್ರ ಅಗಟಿನಲ್ಲೇ ಇರ್ತೀವಿ ನಾಳೆ. ನಾಳೆ ಒಂದಿನ ಅಗಟಿನಲ್ಲೇ ಇರ್ತೀವಿ. ಸೊ ನಾಳೆ ಏನೇನೆಲ್ಲ ಪ್ರೋಗ್ರಾಮ್ಸ್ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಪೂಲ್ ಪಾರ್ಟಿ ಅದೆಲ್ಲ ತುಂಬಾ ಇದೆ ಅನಿಸುತ್ತೆ. ಮ್ಯೂಸಿಷಿಯನ್ ಏನೋ ಇದೆ, ಮ್ಯೂಸಿಕ್ ಅದೆಲ್ಲ ಏನೇನೋ ತುಂಬ ಇದೆ. ಎವ್ರಿ ಡೇಗೆ ಅವ್ರು ನಿಮಗೆ ಒಂದೊಂದು ಲಿಸ್ಟ್ ಕಳಿಸ್ತಾರೆ, ಏನೆಲ್ಲ ಪ್ರೋಗ್ರಾಮ್ಸ್ಗಳಿದೆ, ಏನೆಲ್ಲ ಗೇಮ್ಸ್ಗಳಿದೆ ಅಂತ ಹೇಳ್ಬಿಟ್ಟು. ನೀವು ಇಲ್ಲಿ ಕ್ರೂಸಿಗೆ ಬಂದರೆ ನೀವೇನು ಪ್ಲ್ಯಾನ್ ಮಾಡೋ ನೆಸೆಸಿಟಿನೇ ಇಲ್ಲ. Each and everything full 24/7ಗೆ ಅವ್ರು ನಿಮಗೆ ಏನೇನು ಪ್ಲ್ಯಾನ್ ಬೇಕು, ಈಚ್ ಆ್ಯಂಡ್ ಎವ್ರಿ ಪ್ಲ್ಯಾನ್ನ ಅವರು ಕ್ಯೂರೇಟ್ ಮಾಡಿಬಿಟ್ಟು ನಿಮಗೆ ಕೊಡ್ತಾರೆ. You just have to follow that. ಅವ್ರದ್ದೇನು ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ನೀವು ಅಷ್ಟು ಫಾಲೋ ಮಾಡಿದರೆ ಸಾಕಾಗಿರುತ್ತೆ. ಸೊ ಏನು ಪ್ಲ್ಯಾನ್ ಮಾಡೋದಿಲ್ಲ. ಇಷ್ಟ ಇದ್ದರೆ ಬನ್ನಿ, ಆರಾಮಾಗಿ ಎಂಜಾಯ್ ಮಾಡಿ. ಚೆನ್ನಾಗಿ ಫುಡ್ ಕೂಡ ತುಂಬಾ ಚೆನ್ನಾಗಿದೆ. Very tasty food and they have a number of varieties. ಇವತ್ತಿನ ಫುಡ್ಡು ನನಗೆ ಅಷ್ಟಾಗಿ ನೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾಳೆ ಈಗ I am sure ನಾಳೆ ಎಲ್ಲ ನಾನು ನೀಟಾಗಿ ವೀಡಿಯೋ ಮಾಡ್ತೀನಿ ಅದನ್ನೆಲ್ಲ. ಸೊ ಅಷ್ಟೇ, ಕಂಪ್ಲೀಟ್ ಟಯರ್ಡ್ ಆಗಿದೆ. ಬೆಳಗ್ಗೆ 3 ಗಂಟೆಗೆ ಎದ್ದಿರೋದು, ಇನ್ನೂ ಮಲ್ಗೋಕೆ ಆಗ್ತಾಯಿಲ್ಲ. ಪಾಪು ಬೇರೆ ಮಲಗಿಸ್ಬೇಕು. ಸೊ ಅವಳನ್ನ ಮಲಗಿಸ್ಬಿಟ್ಟು ಮಲಗ್ತೀವಿ. ಆ್ಯಂಡ್ ನಾಳೆ Day 2 video ಮೂಲಕ ಮತ್ತೆ ನಾಳೆ ಸಿಗ್ತೀನಿ. Bye bye, thank you, good night.